ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳು. ಇವತ್ತಿನ ಹಿತನುಡಿ: ಸಂಪಾದನೆ ಎಂದರೆ ಹಣ ಮಾತ್ರವಲ್ಲ, ಅನುಭವ, ಗೌರವ, ಸಂಬಂಧ, ಪ್ರೀತಿ ಇವುಗಳು ಕೂಡ ಸಂಪಾದನೆಯೇ ಸರಿ. ಈಗ ಕುದುರೆ. ಈ ಶಬ್ದಕ್ಕೆ ಸಮಾನಾರ್ಥಕ ಪದಗಳು ಹಯ, ಹರಿ, ತುರಗ, ತುಷಾರ, ವಾಜಿ, ಸೈಂಧವ. ಇವಿಷ್ಟು ಸಮಾನಾರ್ಥಕ ಶಬ್ದಗಳು ಕುದುರೆ ಈ ಪದಕ್ಕೆ. ಈಗ ಕಣ್ಣು: ನೇತ್ರ, ನಯನ, ಅಕ್ಷಿ, ಲೋಚನ, ಸುಲೋಚನ. ಇವಿಷ್ಟು ಸಮಾನಾರ್ಥಕ ಶಬ್ದಗಳು ಕಣ್ಣು ಈ ಶಬ್ದಕ್ಕೆ. ಈಗ ಗಜ: ಆನೆ, ಕರಿ, ಇಭ, ದಂತಿ, ದ್ವಿರದ, ವಾರಣ, ಕುಂಜರ, ಸಾಮಜ, ಹಸ್ತಿ. ಇವಿಷ್ಟು ಸಮಾನಾರ್ಥಕ ಪದಗಳು ಗಜ ಈ ಶಬ್ದಕ್ಕೆ. ಈಗ ಮರ: ವೃಕ್ಷ, ಗಿಡ, ತರು, ಪಾದಪ. ಇವಿಷ್ಟು ಸಮಾನಾರ್ಥಕ ಪದಗಳು ಮರ ಈ ಪದಕ್ಕೆ. ಈಗ ಮುಖ: ವದನ, ಮೊಗ, ಮೋರೆ. ಇವು ಸಮಾನಾರ್ಥಕ ಪದಗಳು ಮುಖ ಈ ಶಬ್ದಕ್ಕೆ. ಅನುರಾಗ: ಪ್ರೀತಿ, ಪ್ರೇಮ, ವಾತ್ಸಲ್ಯ. ಈಗ ಹಾವು. ಈ ಪದಕ್ಕೆ ಸಮಾನಾರ್ಥಕ ಪದಗಳು ಅಹಿ, ನಾಗ, ಉರಗ, ಪನ್ನಗ, ಫಣಿ, ಭುಜಗ, ಭುಜಂಗ. ಈಗ ಮಗ: ಅನುಗ, ತನುಜ, ಕುವರ, ಕುಮಾರ, ಪುತ್ರ, ಕಂದ, ಸುತ. ಇವಿಷ್ಟು ಸಮಾನಾರ್ಥಕ ಪದಗಳು ಮಗ ಈ ಶಬ್ದಕ್ಕೆ. ಈಗ ಮಗಳು: ಸುತೆ, ಕುಮಾರಿ, ತನುಜೆ, ಕುವರಿ, ಪುತ್ರಿ. ಇವಿಷ್ಟು ಸಮಾನಾರ್ಥಕ ಪದಗಳು ಮಗಳು ಈ ಶಬ್ದಕ್ಕೆ. ಈಗ ಚಂದ್ರ: ಇಂದು, ರಾಜ, ಶಶಿ, ಶಶಾಂಕ, ಪೆರೆ, ತಿಂಗಳು, ತಂಗದಿರ, ಉಡುರಾಜ. ಇವಿಷ್ಟು ಸಮಾನಾರ್ಥಕ ಪದಗಳು ಚಂದ್ರ ಈ ಶಬ್ದಕ್ಕೆ. ಈಗ ಕಾಯಕ: ಕೆಲಸ, ಉದ್ಯೋಗ, ಕಸುಬು, ದುಡಿಮೆ. ಇವಿಷ್ಟು ಸಮಾನಾರ್ಥಕ ಪದಗಳು ಕಾಯಕ ಈ ಶಬ್ದಕ್ಕೆ. ಜ್ಞಾನ: ಅರಿವು, ತಿಳುವಳಿಕೆ, ವಿದ್ಯೆ, ಪಾಂಡಿತ್ಯ. ಇವಿಷ್ಟು ಸಮಾನಾರ್ಥಕ ಪದಗಳು ಜ್ಞಾನ ಈ ಶಬ್ದಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.